ಜೆ ಎಂ ಕೃಷ್ಣಾರೆಡ್ಡಿ ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಕೋಲಾರ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಪ್ರಮುಖರಾಗಿರ್ತಕ್ಕಂಥ ವೇಣುಗೋಪಾಲ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಚಿಂತಾಮಣಿ ಜೆಡಿಎಸ್ ಪಕ್ಷದ ಮುಖಂಡ, ಭಾರತೀಯ ಜನತಾ ಪಕ್ಷದ ಪ್ರಮುಖರಾಗಿರ್ತಕ್ಕಂಥ ವೇಣುಗೋಪಾಲ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿ ಅವರು ಒಂದು ಟೆಲಿಫೋನ್ ಮಾಡಿ ಎರಡು ರಾಷ್ಟ್ರಗಳ ಅಧ್ಯಕ್ಷರಿಗೆ, ಪ್ರಧಾನಮಂತ್ರಿಗಳಿಗೆ ಫೋನ್ ಮಾಡಿದ್ರು. ಆವತ್ತಿನ ಸಂದರ್ಭದಲ್ಲಿ ನನ್ನ ದೇಶದಿಂದ ಯುವಕರು ವಿದ್ಯಾಭ್ಯಾಸಕ್ಕಾಗಿ ಬಂದಿದ್ದಾರೆ, ಉದ್ಯೋಗಕ್ಕಾಗಿ ಬಂದಿದ್ದಾರೆ, ವ್ಯಾಪಾರಕ್ಕಾಗಿ ಬಂದಿದ್ದಾರೆ, ಪ್ರವಾಸ ಬಂದಿದ್ದಾರೆ. ನನ್ನ ಪ್ರಜೆಗಳು ಯಾವುದೇ ಕಾರಣಕ್ಕೂ ಕೂಡ ಒಂದು ಸಣ್ಣ ಹಾನಿಯಾಗದಂತೆ ವಾಪಸ್ ನನ್ನ ದೇಶಕ್ಕೆ ಕಳಿಸಬೇಕು ಅಂತ ಹೇಳಿದಾಗ ಅವರು ಯುದ್ಧವನ್ನು ನಿಲ್ಲಿಸಿ ಮೂರು ಸಾವಿರ ಜನರನ್ನ ಸುರಕ್ಷಿತವಾಗಿ ಭಾರತ ದೇಶಕ್ಕೆ ವಿಶೇಷ ವಿಮಾನದ ಮೂಲಕ ವಾಪಸ್ ಕಳಿಸಿರ್ತಕ್ಕಂಥದ್ದನ್ನ ಇವತ್ತು ನಾವು ಕಾಣಬಹುದು. ಅದಕ್ಕಾಗಿ ಮೂರನೇ ಬಾರಿಗೆ ನರೇಂದ್ರ ಮೋದಿ ಅವರನ್ನ ಪ್ರಧಾನಮಂತ್ರಿಗಳಾಗಿ ಮಾಡಬೇಕಾಗಿದೆ. ಇವತ್ತು ದೇಶದ ಅಭಿವೃದ್ಧಿ ವಿಚಾರ, ದೇಶದ ಅಭಿವೃದ್ಧಿ ವಿಚಾರದಲ್ಲಿ ಸ್ವಾತಂತ್ರ್ಯ ಬಂದಾಗಿನಿಂದ ತೊಂಬತ್ತೊಂದು ಸಾವಿರ ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಐವತ್ತೈದು ಸಾವಿರ ರಾಷ್ಟ್ರೀಯ ಹೆದ್ದಾರಿ ನಿರ್ಮಾಣವನ್ನು ಮಾಡಿರ್ತಕ್ಕಂಥ ಕೀರ್ತಿ ಈ ದೇಶದಲ್ಲಿ ಯಾರಾದರೂ ಇದ್ರೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರಿಗೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಮನದಟ್ಟು ಮಾಡಿಕೊಳ್ಬೇಕಾಗಿದೆ. ನರೇಂದ್ರ ಮೋದಿ ಅವರು ಇವತ್ತು ಐವತ್ತಕ್ಕಿಂತ ಹೆಚ್ಚು ವಂದೇ ಭಾರತ್ ಹೈ ಸ್ಪೀಡ್ ಟ್ರೈನ್ಗಳು ಇವತ್ತು ದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಇವತ್ತು ನರೇಂದ್ರ ಮೋದಿ ಅವರು. ಇವತ್ತು ಇಡೀ ಭಾರತ ದೇಶದಲ್ಲಿ ಯುವಕರಿಗೆ, ಯುವತಿಯರಿಗೆ ಶಿಕ್ಷಣ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಬದಲಾವಣೆ ಮಾಡಿರ್ತಕ್ಕಂಥವ್ರು ಇವತ್ತು ನರೇಂದ್ರ ಮೋದಿ ಅವರು. ಯಾವ ರೀತಿ ಅವರು ಕ್ರಾಂತಿಕಾರಿಯನ್ನು ಮಾ- ಮಾ- ಮಾಡಿದ್ದಾರೆ ಅಂದ್ರೆ, ಇವತ್ತು ಎಂಟು I I ಎಂಗಳನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಕೀರ್ತಿ ಈ ದೇಶದಲ್ಲಿ ಯಾರಾದ್ರೂ ಇದ್ರೆ ಅದು ನಮ್ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರಿಗೆ.
ಇವತ್ತು ಏಳು I I ಟಿಗಳನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ಕೀರ್ತಿ ಈ ದೇಶದಲ್ಲಿ ಯಾರಾದ್ರೂ ಇದ್ರೆ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿ ಅವರಿಗೆ. ಇವತ್ತು ಹದಿನೇಳು ಏಮ್ಸ್ಗಳನ್ನು ಸ್ಥಾಪನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಇವತ್ತು ನರೇಂದ್ರ ಮೋದಿ ಅವರನ್ನ ನಾವು ಸ್ಮರಿಸಬೇಕಾಗ್ತದೆ. ಶಿಕ್ಷಣ ಜಗತ್ತಿನಲ್ಲಿ ದೊಡ್ಡ ಮಟ್ಟದಲ್ಲಿ ಒಂದು ಕ್ರಾಂತಿಕಾರಿ ಬದಲಾವಣೆಯನ್ನು ತಂದಿದ್ದಾರೆ. ಇವತ್ತು ಕಳೆದ ಹನ್ನೊಂದು ತಿಂಗಳ ಹಿಂದೆ ವಿಧಾನಸಭಾ ಚುನಾವಣೆ ನಡೆಯಿತು. ಆ ಕರ್ನಾಟಕ ವಿಧಾನಸಭಾ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳ ಮೂಲಕ ಎಲ್ಲರ ಮನೆ ಮನೆಗೆ ತಲುಪಿ ಇವಾಗ ಎಲ್ಲ ಕಡೆ ಹೇಳ್ತಾ ಇದ್ದಾರೆ, ನುಡಿದಂತೆ ನಡೆದಿದ್ದೇವೆ ಅಂತ. ನೀವು ನುಡಿದಿರ್ತಕ್ಕಂಥದ್ದನ್ನ, ನೀವು ನಡೆದಿರ್ತಕ್ಕಂಥದ್ದನ್ನ ಇಲ್ಲಿ ನಾವು ಹೇಳಿ ಅಂತ ಹೇಳಿದ್ರು, ಗೃಹ ಜ್ಯೋತಿ ಅಂತ ಹೇಳಿದ್ರು, ಯುವ ನಿಧಿ ಅಂತ ಹೇಳಿದ್ರು, ಶಕ್ತಿ ನಾವಿಲ್ಲಿ ತಿಳ್ಕೊಳ್ಬೇಕಾಗಿದೆ. ಗೃಹಲಕ್ಷ್ಮಿಯಲ್ಲಿ ಏನ್ ಹೇಳಿದ್ರು? ಮನೆಯಲ್ಲಿ ಎಷ್ಟು ಮಹಿಳೆಯರಿದ್ರೆ ಎಲ್ಲಾ ಮಹಿಳೆಯರಿಗೂ ಕೂಡ ಎರಡು ಸಾವಿರ ರೂಪಾಯಿ ಅಂತ ಹೇಳಿದ್ರು. ಗೆದ್ದ ತಕ್ಷಣ ಏನ್ ಹೇಳಿದ್ರು? ಮನೆಯಲ್ಲಿ ಯಜಮಾನಿಗೆ ಮಾತ್ರ ಅಂತ ಹೇಳಿದ್ರು. ಮನೆಯಲ್ಲಿ ಯಜಮಾನಿಗೆ, ಸೊಸೆ, ಅತ್ತೆ, ಮಗಳು, ಅಲ್ಲಿ ಜಗಳ ಹುಟ್ಟಾಕಿದ್ರು. ಈ ಎರಡ್ ಸಾವಿರ ರೂಪಾಯಿನ ಅತ್ತೆ ತಗೊಳ್ಳದ, ಸೊಸೆ ತಗೊಳ್ಳದ, ಎರಡನೇ ಸೊಸೆ ತಗೊಳ್ಳದ, ಮಗಳು ತಗೊಳ್ಳದ, ಅಲ್ಲಿ ಗಲಾಟೆ ಹುಟ್ಟಾಕಿದ್ರು. ನೀವು ಹೇಳಿದ್ದು ಮನೆಯಲ್ಲಿ ಎಷ್ಟು ಮಹಿಳೆಯರಿದ್ರೆ ಎಲ್ಲ ಮಹಿಳೆಯರಿಗೆ ಅಂತೇಳಿ ನೀವು ಸುಳ್ಳು ಹೇಳಿ ಮೋಸ ಮಾಡಿ ಅಧಿಕಾರಕ್ಕೆ ಬಂದ್ರಿ. ಎರಡನೇದು ಗೃಹಜ್ಯೋತಿ. ಗೃಹಜ್ಯೋತಿಯಲ್ಲಿ ಏನ್ ಹೇಳಿದ್ರು? ಇನ್ನೂರ ಯೂನಿಟ್ ಅಂತ ಹೇಳಿದ್ರು. ಇನ್ನೂರ ಯೂನಿಟ್ ಅಂತ ಹೇಳಿದಾಗ ನಾವೆಲ್ಲರೂ ಕೂಡ ಯೋಚನೆ ಮಾಡಿದ್ವಿ, ನಮ್ಮ ಮನೆಯಲ್ಲಿ ಒಂದು ಎ ಸಿ ತಗೊಳ್ಳೋಣ, ನಮ್ಮ ಮನೆಯಲ್ಲಿ ಒಂದು ಫ್ರಿಡ್ಜ್ ತಗೊಳ್ಳೋಣ, ನಮ್ಮ ಮನೆಯಲ್ಲಿ ಒಂದು ವಾಷಿಂಗ್ ಮಿಷಿನ್ ತಗೊಳ್ಳೋಣ, ನಮ್ಮ ಮನೆಯಲ್ಲಿ ಒಂದು ಗೀಸರ್ ಹಾಕ್ಸೋಣ, ನಮ್ಮ ಮನೆಯಲ್ಲಿ ಒಂದು ಎಲೆಕ್ಟ್ರಿಕ್ ಹೀಟರ್ ತಗೊಳ್ಳೋಣ ಅಂತ ನೀವೆಲ್ಲರೂ ಕೂಡ ಯೋಚನೆ ಮಾಡಿದ್ರಿ. ಆದ್ರೆ ಫಲಿತಾಂಶ ಬಂದ ತಕ್ಷಣ ಏನ್ ಮಾಡಿದ್ರು? ನಿಮ್ಮ ಸರಾಸರಿ ಇನ್ನೂರು ಯೂನಿಟ್ ಇಲ್ಲ, ನೀವು ಕಳೆದ ಒಂದು ವರ್ಷದಿಂದ ನೀವು ಎಷ್ಟು ಸರಾಸರಿ ಉಪಯೋಗಿಸಿದ್ರ, ಐವತ್ತು ಯೂನಿಟ್, ಅರವತ್ತು ಯೂನಿಟ್, ಎಪ್ಪತ್ತು ಯೂನಿಟ್ ಇದ್ರೆ ಅಷ್ಟು ಮಾತ್ರ ಕೊಡುವಂತದ್ದು ಅಂತ ಹೇಳಿದ್ರು. ಬಹುಶಃ ನಾವು ಆ ಸಂದರ್ಭದಲ್ಲಿ ನಮ್ಮ ಕನಸು ಎ ಸಿ ಹೋಯ್ತು, ಫ್ರಿಡ್ಜ್ ಹೋಯ್ತು, ವಾಷಿಂಗ್ ಮಿಷಿನ್ ಹೋಯ್ತು, ಎಲೆಕ್ಟ್ರಿಕ್ ಹೀಟರ್ ಹೋಯ್ತು, ಗೀಸರ್ ಹೋಯ್ತು. ಅಲ್ಲಿ ಕೂಡ ನಮಗೆ ವಂಚನೆ ಮಾಡಿ ಮೋಸ ಮಾಡಿ ಸುಳ್ಳೇ ಇವತ್ತು ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು. ಮೂರನೇದು ಯುವ ನಿಧಿ ಅಂತ ಹೇಳಿದ್ರು. ಯುವ ನಿಧಿಯಲ್ಲಿ ಇವತ್ತು ಡಿಪ್ಲೊಮಾ ಮಾಡಿರ್ತಕ್ಕಂಥವ್ರಿಗೆ ಸಾವಿರದ ಐನೂರು ಅಂತ ಹೇಳಿದ್ರು. ಡಿಗ್ರಿ ಪಾಸ್ ಆಗಿರ್ತಕ್ಕಂಥವ್ರಿಗೆ ಮೂರ್ ಸಾವಿರ ಅಂತ ಹೇಳಿದ್ರು. ಫಲಿತಾಂಶ ಬಂದ ತಕ್ಷಣ ಏನ್ ಹೇಳಿದ್ರು? ಎರಡು ಸಾವಿರದ ಇಪ್ಪತ್ತ ಎರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಪಾಸ್ ಆಗಿರ್ತಕ್ಕಂಥವ್ರಿಗೆ ಅಂತ ಹೇಳಿದ್ರು. ಬಹುಶಃ ಎರಡು ಸಾವಿರದ ಹದಿನೈದರಿಂದ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಅನ್ಯಾಯ ಮಾಡಿದ್ರು? ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಏನು ಅನ್ಯಾಯ ಮಾಡಿದ್ರು? ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಅನ್ಯಾಯ ಮಾಡಿದ್ರು?
ಏನ್ ಪಾಪ ಮಾಡಿದ್ರು ನೋಡಿ, ಎಷ್ಟು ನಯವಾಗಿ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಯುವಕರಿಗೆ, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಯುವಕರಿಗೆ ಎಷ್ಟು ನಯವಾಗಿ ಸುಳ್ಳು, ವಂಚನೆ, ಮೋಸ ಮಾಡಿ ಅಧಿಕಾರಕ್ಕೆ ಬಂದಿರ್ತಕ್ಕಂಥದ್ದನ್ನ ನಾವು ಗಮನಿಸಬೇಕು. ನೀವು ಇಪ್ಪತ್ತಾರನೇ ತಾರೀಕು ಏನ್ ಮಾಡಬೇಕು ಅಂತ ನೀವು ಯೋಚನೆ ಮಾಡಬೇಕು. ನಾಲ್ಕನೇದು ಅನ್ನಭಾಗ್ಯ. ಎಲ್ಲ ಕಡೆ, ಎಲ್ಲ ವೇದಿಕೆಗಳಲ್ಲಿ ಹತ್ತು ಕೆಜಿ, ಕರ್ನಾಟಕದಲ್ಲಿ ಹಸಿದ ಹೊಟ್ಟೆಗೆ ಹತ್ತು ಕೆಜಿ ಅಂತ ಇವತ್ತು ಹೇಳ್ತಾರೆ ಸಿದ್ದರಾಮಯ್ಯ. ನಾನು ಈ ನಾಚಿಕೆ ಕೆಟ್ಟವ್ರು ಹೇಳ್ತೇನೆ, ಹತ್ತು ಕೆಜಿ ನಿಮ್ಮದಲ್ಲ, ಹತ್ತು ಕೆಜಿ ನಿಮ್ಮದಲ್ಲ. ನೀವು ಕೊಡ್ತಾ ಇರ್ತಕ್ಕಂಥದ್ದು ನೂರ ಎಪ್ಪತ್ತು ರೂಪಾಯಿ. ನೀವು ಕೊಡ್ತಾ ಇರ್ತಕ್ಕಂಥದ್ದು ನೂರ ಎಪ್ಪತ್ತು ರೂಪಾಯಿ. ಇವತ್ತು ಉಳಿದ ಐದು ಕೆಜಿ ಬರ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥದ್ದು. ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರು ಇವತ್ತು ಎಂಬತ್ತು ಕೋಟಿ ಜನರಿಗೆ ಇವತ್ತು ಉಚಿತವಾಗಿ ಪಡಿತರ ಚೀಟಿಯನ್ನು ಕೊಡ್ತಾ ಇರ್ತಕ್ಕಂಥದ್ದನ್ನ ನೀವೆಲ್ಲರೂ ಕೂಡ ಗಮನಿಸಬೇಕು. ಈ ಐದು ಕೆಜಿ ಎಲ್ಲಿಂದ ಪ್ರಾರಂಭ ಆಯಿತು? ಕೋವಿಡ್ ಬಂದಿತ್ತು, ಇಡೀ ಜಗತ್ತನ್ನೇ ಆವರಿಸಿತ್ತು. ಅಂತ ಸಂದರ್ಭದಲ್ಲಿ ಯಾರು ಕೂಡ ಮನೆಯಿಂದ ಹೊರಗೆ ಹೋಗಬಾರ್ದು ಅಂತೇಳಿ ಕರ್ನಾಟಕ ಸರ್ಕಾರದ ಆದೇಶ ಇತ್ತು, ಭಾರತ ಸರ್ಕಾರದ ಆದೇಶ ಇತ್ತು. ಯಾರು ದುಡಿಮೆ ಮಾಡ್ತಾ ಇಲ್ಲ. ಹಾಗಾಗಿ ನರೇಂದ್ರ ಮೋದಿ ಅವರು ಮನೆಯಲ್ಲಿರ್ತಕ್ಕಂಥವರಿಗೆ ಊಟವನ್ನು ಕೊಡಬೇಕು ಅಂತೇಳಿ ಈ ದೇಶದ ಎಂಬತ್ತು ಕೋಟಿ ಜನರಿಗೆ ಹತ್ತು ಕೆಜಿಯನ್ನು ಉಚಿತವಾಗಿ ಆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಬಂದಂತ ಸಂದರ್ಭದಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥದ್ದು. ಅದಾದ ನಂತರ ಎರಡು ವರ್ಷಗಳ ನಂತರ ಅದನ್ನು ಐದು ಕೆಜಿಗೆ ಇಳಿಸಿದ್ದಾರೆ. ಐದು ಕೆಜಿ ಇವತ್ತು ಕೂಡ ನಮಗೆ ಬರ್ತಾ ಇದೆ. ಮೊನ್ನೆ ಮೂರು ನಾಲ್ಕು ದಿವಸ ಹಿಂದೆ ಒಂದು ಪ್ರಣಾಳಿಕೆ ಬಿಡುಗಡೆ ಮಾಡಿದ್ರು. ಆ ಪ್ರಣಾಳಿಕೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಮುಂದಿನ ಐದು ವರ್ಷಗಳ ಕಾಲ ಈ ಐದು ಕೆಜಿಗಳನ್ನ ನಾವು ಮುಂದುವರಿಸ್ತೇವೆ, ಇದನ್ನು ವಿಸ್ತರಣೆ ಮಾಡಿದ್ದೇವೆ ಅನ್ನುವಂಥ ಮಾತನ್ನು ಕೂಡ ಇವತ್ತು ಸಂದರ್ಭದಲ್ಲಿ ಹೇಳಿದ್ದಾರೆ. ಇವತ್ತು ಈ ಇಪ್ಪತ್ತಾರನೇ ತಾರೀಕು ಅಲ್ಲಿ ಕೂಡ ನಮಗೆ ಹತ್ತು ಕೆಜಿ ಅಂತ ಹೇಳಿ ಐದು ಕೆಜಿ ಮಾತ್ರ ದುಡ್ಡು ಕೊಡ್ತಾ ಇರೋದು. ಅಂದ್ರೆ ಸುಳ್ಳನ್ನು ಹೇಳಿದ್ದಾರೆ, ಮೋಸ ಮಾಡಿದ್ದಾರೆ. ಮೋಸ ಮಾಡಿ ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ ಅನ್ನುವಂಥದ್ದನ್ನ ನಾವು ಯಾರು ಕೂಡ ಮರೆಯಬಾರದು. ಇವತ್ತು ನಿಮಗೆ ಶಕ್ತಿ ಇವತ್ತು ವಿರೋಧ ಪಕ್ಷದಲ್ಲಿದ್ದರೂ ಕೂಡ ಅಟ್ಲೀಸ್ಟ್ ಈ ಕಾಲಕ್ಕೆ ಮಹಿಳೆಯರಿಗೆ ಉಚಿತವಾಗಿ ಬಸ್ ಕೊಟ್ಟಿದ್ದಾರೆ ಅಂತ ನಾವು ಯೋಚನೆ ಮಾಡಿದ್ವಿ. ಆ ಯೋಜನೆ ಪ್ರಾರಂಭ ಆದಂತ ದಿನಗಳಲ್ಲಿ ಒಂದು ಬಸ್ ಸ್ಟ್ಯಾಂಡಲ್ಲಿ ಐನೂರು ಸಾವಿರ ಮಹಿಳೆಯರಿದ್ರೆ ನಾಲ್ಕು ಬಸ್ ಮಾತ್ರ ಇರ್ತಾ ಇದ್ದಲ್ಲಿ, ನಾಲ್ಕು ಬಸ್ ಮಾತ್ರ. ಆದ್ರೆ ಸರ್ಕಾರಕ್ಕೆ ಏನೋ ಒಂದು ಸುಳ್ಳು ಹೇಳಬೇಕು, ಅಧಿಕಾರಕ್ಕೆ ಬರಬೇಕು ಅಂತ ಬಂದ್ಬಿಟ್ರು. ನೀವು ಇಂಥ ಒಂದು ಯೋಜನೆಯನ್ನ ಜಾರಿಗೆ ತಂದ್ರೆ ನೀವು ಬಸ್ಗಳ ಸಂಖ್ಯೆ ಜಾಸ್ತಿ ಮಾಡಬೇಕಾಗಿತ್ತು. ನೀವು ಬಸ್ಗಳ ಸಂಖ್ಯೆ ಜಾಸ್ತಿ ಮಾಡಿಲ್ಲ. ಅಲ್ಲಿ ಕೂಡ ಮಹಿಳೆಯರಿಗೆ ಮೋಸ ಮಾಡಿದ್ರು. ದಯಮಾಡಿ ಮಹಿಳೆಯರೆಲ್ಲರೂ ಕೂಡ ನೀವು ಯೋಚನೆ ಮಾಡಬೇಕು. ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ನಡೆಯುವಂತಹ ಚುನಾವಣೆಯಲ್ಲಿ.
The Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ.
ನಮ್ಮಲ್ಲಿ I I T, J double E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. ಇಪ್ಪತ್ತು ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು savings bank account, pigmy account, R D account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ I M P S service, R T G S, NEFT, mobile banking, internet banking, A T M service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ branch K S R T C bus stand ಹತ್ತಿರ, first floor, Channakeshava deluxe lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ eight nine five one two triple nine five zero.
ಸಮಾಜ ಚಿಂತಕರು, ಸುಧಾರಕರು, ವಾಗ್ಮಿಗಳು ಆಗಿರುವ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಒಕ್ಕಲಿಗ ಸಮುದಾಯದ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡಿರುವುದು ನಿಮ್ಮ ಘನತೆಗೆ ಶೋಭೆ ತರುವುದಲ್ಲ. ಕೂಡಲೇ ರಮೇಶ್ ಕುಮಾರ್ ಅವರು ಒಕ್ಕಲಿಗ ಸಮುದಾಯದ ಬಳಿ ಕ್ಷಮಾಪಣೆ ಕೇಳಬೇಕೆಂದು ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಡಾಕ್ಟರ್ ರಮೇಶ್ ರವರು ತಿಳಿಸಿದ್ದಾರೆ. ಕಳೆದ ಎರಡು ದಿನಗಳ ಹಿಂದೆ ಕೋಲಾರ ತಾಲೂಕಿನಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಒಕ್ಕಲಿಗರ ಬಗ್ಗೆ ನೀವು ರೈತರ, ನೀವು ಏನು ತಿನ್ನುತ್ತೀರಾ ಹೊಟ್ಟೆಗೆ ಎಂದು ಒಕ್ಕಲಿಗ ಸಮುದಾಯವನ್ನು ಅವಹೇಳನಕಾರಿಯಾಗಿ ಮಾತನಾಡಿದ್ದರು. ಈ ಹಿನ್ನೆಲೆಯಲ್ಲಿ ಚಿಂತಾಮಣಿ ನಗರದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಡಾಕ್ಟರ್ ರಮೇಶ್ ರವರು ಮಾತನಾಡಿ, ರಾಜಕೀಯವಾಗಿ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿರುವ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಪ್ರಬುದ್ಧರು ಆದಂಥವರು. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಸೋಲು ಕಂಡ ನಂತರ ಒಕ್ಕಲಿಗರ ಬಗ್ಗೆ ಅವಹೇಳನಕಾರಿಯಾಗಿ ಮಾತನಾಡುವುದು ನಿಮಗೆ ಶೋಭೆ ತರಲ್ಲ. ಆದ್ದರಿಂದ ಕೂಡಲೇ ನೀವು ಸಮುದಾಯದಲ್ಲಿ ಕ್ಷಮೆಯಾಚಿಸಬೇಕೆಂದ ಅವರು, ಕುಡಿಯುವ ನೀರು ಇಲ್ಲ, ಮಕ್ಕಳ ಉತ್ತಮ ಗುಣಮಟ್ಟದಕ್ಕೆ ಶಿಕ್ಷಣಕ್ಕೆ ಒಳ್ಳೆಯ ಶಿಕ್ಷಣ ಸಂಸ್ಥೆಗಳು ಇಲ್ಲ, ಅವುಗಳನ್ನು ಅಭಿವೃದ್ಧಿಪಡಿಸುವುದು ಬಿಟ್ಟು ಒಂದು ಸಮುದಾಯದ ವಿರುದ್ಧ ಅವಹೇಳನಕಾರಿಯಾಗಿ ಮಾತನಾಡುವುದು ಸಮಂಜಸವಲ್ಲವೆಂದರು.
ಈ ಸಂದರ್ಭದಲ್ಲಿ ಒಕ್ಕಲಿಗ ಸಮುದಾಯದ ಮಾಜಿ ನಗರಸಭಾ ಸದಸ್ಯ ವೆಂಕಟರಮಣಪ್ಪ, ಮುಖಂಡರಾದ ಪೆದ್ದು ನಾಗರಾಜ ರೆಡ್ಡಿ, ತಳಗವಾರ ಪ್ರತಾಪ್, ಬನಾಳಿ ರವಿ, ಜೆ ಕೆ ಮಧು, ಬೊಮ್ಮೇಕಲ್ ನಾರಾಯಣಸ್ವಾಮಿ, ಬನಾಳಿ ಮಂಜು, ವಕೀಲರಾದ ರಾಜೇಶ್, ವಾಸ್ತು ರಮೇಶ್, ಮಂಜುನಾಥ್ ರೆಡ್ಡಿ, ಅವಲಪ್ಪ, ಪರಮಶಿವಣ್ಣ, ತಿನ್ಕಲ್ ಮುನ್ರೆಡ್ಡಿ, ಮಂಜುನಾಥ್, ಶಂಕರಪ್ಪ ಸೇರಿದಂತೆ ತಾಲೂಕಿನ ಒಕ್ಕಲಿಗ ಸಮುದಾಯದ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು. ಹೇಳಿ ಸರ್.
ಎಲ್ಲ ನಮ್ಮ ಸಮುದಾಯದ ಚಿಂತಾಮಣಿ ಸಂಘ ಘಟಕದ ಅಧ್ಯಕ್ಷ ಬಂಧುಗಳೇ, ಏನು ಇತ್ತೀಚಿನ ದಿನಗಳಲ್ಲಿ ನಮ್ಮ ಕೋಲಾರ ಜಿಲ್ಲೆಯವರಾಗಿರ್ತಕ್ಕಂಥ ಹಿರಿಯ ರಾಜಕಾರಣಿಗಳು, ಮಾಜಿ ಸಚಿವರು, ಮಾಜಿ ಸಭಾಧ್ಯಕ್ಷರು, ಚಿಂತಕರು, ಸುಧಾರಕರು, ವಾಗ್ಮಿಗಳು, ಬಹಳ ಬುದ್ಧಿಜೀವಿಗಳಾಗಿರ್ತಕ್ಕಂಥ ಸನ್ಮಾನ್ಯ ರಮೇಶ್ ಕುಮಾರ್ ಅವರು ನಮ್ಮ ಸಮುದಾಯದ ವಿರುದ್ಧವಾಗಿ ಹಗುರವಾಗಿ ಅವಹೇಳನಕಾರಿಯಾಗಿ ಕೆಲವು ಪದಗಳನ್ನು ಬಳಕೆ ಮಾಡಿ ಈ ಮುದುವಾಡಿ ಒಂದು ಕೆರೆ ಹತ್ರ ಒಂದು ಸಾರ್ವಜನಿಕ ಸಭೆಯನ್ನು ಉದ್ದೇಶಿಸಿ ಮಾತಾಡುವಾಗ ಬಳಕೆ ಮಾಡಿದ್ದಾರೆ. ಇದರಿಂದ ಸಮಾಜದಲ್ಲಿ ಯಾರ್ಯಾರು ಈ ಜಾಲತಾಣದಲ್ಲಿ ಇವನ್ನೆಲ್ಲ ಹರಿದಾಡ್ತಕ್ಕಂಥ ವಿಚಾರಗಳನ್ನು ಕಂಡು ಎಲ್ಲ ನಮ್ಮ ಸಮುದಾಯದ ಮುಖಂಡರುಗಳು, ಆ ಶ್ರಮಜೀವಿ ಶ್ರಮಜೀವಿ ಮತ್ತು ಸ್ವಾಭಿಮಾನಿ ಬದುಕು ಮಾಡ್ತಾ ಇರ್ತಕ್ಕಂಥ ನಮ್ಮ ಸಮುದಾಯದ ರೈತ ಮುಖಂಡರುಗಳು, ಎಲ್ಲ ಅಧಿಕಾರಿ ವರ್ಗದವರು ನಮಗೆಲ್ಲ ಫೋನ್ಗಳು ಮಾಡಿ ಸಂಘ ಸಂಸ್ಥೆಗಳವ್ರಿಗೆ ನೀವೆಲ್ಲ ಏನು ಮಾಡ್ತಾ ಇದ್ದೀರಿ, ಅವ್ರು ಮಾತಾಡೋದು ಸರಿನಾ, ಇದು ನ್ಯಾಯನಾ, ಇದು ಅವರಿಗೆ ಶೋಭೆ ತರತಕ್ಕಂಥ ವಿಚಾರನಾ, ಇಂಥ ಚುನಾವಣಾ ಸಂದರ್ಭದಲ್ಲಿ ಒಂದು ಬಹುಸಂಖ್ಯಾತ ಪ್ರಬಲ ಸಮುದಾಯದ ವಿರುದ್ಧವಾಗಿ ಅವಹೇಳನಕಾರಿಯಾಗಿ ಮಾತಾಡಿರೋದು ಸರಿನಾ ಅಂತ ಅವರು ಪ್ರಶ್ನೆ ಮಾಡಿದಾಗ ನಾವು ಇವತ್ತು ಅಧಿಕೃತವಾಗಿ ಒಂದು ಪತ್ರಿಕಾಗೋಷ್ಠಿ ಕರೆದು ಚಿಂತಾಮಣಿ ನಗರದಲ್ಲಿ ಏನಿವತ್ತು ಸನ್ಮಾನ್ಯ ರಮೇಶ್ ಕುಮಾರ್ ಅವರು ಆ ನಮ್ಮ ಸಮುದಾಯದವರು ಏನು ತಿಂತೀರಾ ಹೊಟ್ಟೆಗೆ, ನೀವು ರೈತರ ತೂಚಿ ಅಂತ ಪದ ಬಳಕೆ ಮಾಡಿರೋದ್ರಿಂದ ನಾವೆಲ್ಲ ಮನನೊಂದಿದ್ದೇವೆ. ನಮ್ಮ ಸಂಘದ ಒಂದು ಪದಾಧಿಕಾರಿಯಾಗಿ ಕೋಲಾರ ಚಿಕ್ಕಬಳ್ಳಾಪುರ ಭಾಗದಿಂದ ನಾವು ಇದನ್ನು ಖಂಡಿಸ್ತೇವೆ. ಇನ್ನು ಮುಂದೆ ಇದು ಮರುಕಳಿಸಬಾರದು. ಇಂಥ ಪ್ರಜ್ಞಾವಂತರು, ಸಂವಿಧಾನ ತಜ್ಞರು, ಕಾನೂನು ಪರಿಣಿತರು, ರಾಜಕೀಯದಲ್ಲಿ ಬಹಳ ಅನುಭವ ಇರತಕ್ಕಂಥವರು, ಚಿಂತಕರು, ಸುಧಾರಕರು, ಸಜ್ಜನರು, ಇಂಥ ವ್ಯಕ್ತಿ ಈ ರೀತಿ ಸಾರ್ವಜನಿಕವಾಗಿ ಒಂದು ಸಮುದಾಯವನ್ನು ನಿಂದನೆ ಮಾಡಿ ಇಷ್ಟು ನೋವು ಕಾರಣ ನೋವಿಗೆ ಕಾರಣ ಆಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರು ನಿಜವಾಗ್ಲೂ ಅವರು ಇವತ್ತು ನಮಗೆಲ್ಲ ಈ ಸಮುದಾಯದವರಿಗೆ ಅವರು ಇವತ್ತು ಕ್ಷಮೆ ಯಾಚನೆ ಮಾಡಬೇಕು.
ಸಾರ್ವಜನಿಕವಾಗಿ ಬೇಷರತ್ತಾಗಿ ನಾವು ಅವರನ್ನ ಅವರು ಬೈತಾರಂತೇಳಿ ನಾವು ಶ್ರಮಜೀವಿಗಳು, ಸಜ್ಜನರು, ನಾವು ಯಾವ ನಾನು ಯಾವುದೇ ಒಂದು ಅವರ ವಿರುದ್ಧವಾಗಿ ಪದಬಳಕೆ ಮಾಡಲಿಕ್ಕೆ ನಾನು ಅಷ್ಟು ದೊಡ್ಡವನಲ್ಲ. ಆದರೂ ಅವರಲ್ಲಿ ನಾವು ಮನವಿ ಮಾಡ್ಕೊಳ್ಳೋದಿಷ್ಟೇ, ಇವತ್ತು ರಾಜಕೀಯದಲ್ಲಿ ಏಳು ಬೀಳುಗಳು ಸಹಜವಾಗಿದ್ದಿದ್ದೆ. ಎಲ್ಲ ಸಮುದಾಯದವರು ಮತ ಹಾಕ್ತಾರೆ, ನಮ್ಮ ಸಮುದಾಯದವರು ಎಲ್ಲ ಪಕ್ಷದವ್ರಿಗೂ ಮತ ಹಾಕಿದ್ದಾರೆ. ನೀವು ನಿಮ್ಮಿಂದ ಎಲ್ಲರೂ ಸಮುದಾಯದವರು ಪ್ರಯೋಜನ ಪಡೆದಿದ್ದಾರೆ, ನಮ್ಮ ಸಮುದಾಯದವರು ಪ್ರಯೋಜನ ಪಡೆದಿದ್ದಾರೆ. ನೀವು ಸೋತಿ ಹತಾಶರಾದ ಕಾರಣಕ್ಕೆ ಈ ರೀತಿ ಮನಬಂದಂತೆ ನಿಂದನೆ ಮಾಡಿದರೆ, ನಾನು ತಪ್ಪು ಮಾಡಿದಾಗ ನನ್ನ ನಿಂದನೆ ಮಾಡಿ, ನನ್ನ ಮೇಲೆ ಕ್ರಮ ಜರುಗಿಸಿ. ಅದು ಬಿಟ್ಟು ನನ್ನ ಸಮುದಾಯನ ನೀವು ನಿಂದನೆ ಮಾಡಿದರೆ ಎಲ್ಲ ಗೌರವಾನ್ವಿತ ಎಲ್ಲ ಸಮುದಾಯದ ನಾಗರಿಕ ಬಂಧುಗಳಿಗೆ, ಹಿರಿಯರಿಗೆ ಇದೊಂದು ನೋವು ಉಂಟು ಮಾಡಿದೆ. ಇದನ್ನು ನಾವ್ಯಾರೂ ಜೀರ್ಣ ಮಾಡಿಸ್ಕೊಳ್ಳೋದಕ್ಕೆ ಇದು ಸಾಧ್ಯ ಇಲ್ಲ. ಇದನ್ನು ನಾವು ಖಂಡಿಸ್ತೀವಿ ಅಂತೇಳಿ ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ನಾವು ಕರೆದಿದ್ದೇವೆ.
ಇವತ್ತಿನ ವಿಷಯ, ಈ ಮೂರು ದಿವಸ ಹಿಂದೆ ಮೊನ್ನೆ ಮಾಜಿ ವಿಧಾನಸಭಾಧ್ಯಕ್ಷರಂತ ಸನ್ಮಾನ್ಯ ರಮೇಶ್ ಕುಮಾರ್ ಅವರು ಕೋಲಾರದ ಒಂದು ಸಭೆಯಲ್ಲಿ ಒಕ್ಕಲಿಗರ ಬಗ್ಗೆ ಅವಹೇಳನಕಾರಿ ಮಾತಾಡೋದು ಮಾತಾಡಿದ್ರು. ಅದನ್ನು ಖಂಡಿಸೋಕೆ ನಾವು ಇವತ್ತು ಒಂದು ಪತ್ರಿಕಾಗೋಷ್ಠಿ ಕರೆದು ನಡೆಸ್ತಾ ಇದ್ದೀವಿ, ಕರೆದಿದ್ದೀವಿ. ಯಾಕೆ ಒಕ್ಕಲಿಗರು ನೀವು ಆ ರೀತಿ ಮಾತಾಡ್ತಾರ ರಮೇಶ್ ಕುಮಾರ್ ಅವರೇ? ಒಕ್ಕಲಿಗರಿಂದ ನಿಮ್ಗೇನು ಅನ್ಯಾಯ ಆಗಿದೆ? ಇದೇ ಒಕ್ಕಲಿಗರು ಅರವತ್ತು ವರ್ಷ ನಿಮ್ಮನ್ನು ರಾಜಕೀಯವಾಗಿ ಬೆಳೆಸಿದ್ದಾರೆ. ಉನ್ನತ ಸ್ಥಾನಮಾನದಲ್ಲಿ ನೀವು ಒಂದು ವಿಧಾನಸಭಾಧ್ಯಕ್ಷರಾಗಬೇಕಾದ್ರೆ, ಶಾಸಕರಾಗಬೇಕಾದ್ರೆ, ಮಂತ್ರಿಗಳಾಗಬೇಕಾದ್ರೆ ನಿಮ್ಮೆಲ್ರಿಗೂ ಅದೇ ಒಕ್ಕಲಿಗರ ಅದೇ ಒಕ್ಕಲಿಗರ ನಿಮಗೆ ಸಾಥ್ ಕೊಟ್ಟು ಗೆಲ್ಲಿಸಿ ನಿಮ್ಮನ್ನ ಆ ಉನ್ನತ ಉನ್ನತ ಸ್ಥಾನಮಾನ ಕೂರಿಸಿದ್ರೆ ಇವತ್ತು ನೀವು ಅವರನ್ನ ಈ ರೀತಿ ಮಾತಾಡ್ತಾ ಇದ್ದೀರಾ. ನಿಮ್ಮ ತಾಲೂಕಲ್ಲೇ ಒಕ್ಕಲಿಗ ಶ್ರೀರಾಮ್ ರೆಡ್ಡಿಯವರು, ಆರ್ ಶ್ರೀರಾಮ್ ರೆಡ್ಡಿಯವರು ಇದ್ದಾರೆ, ಮತ್ತೆ ಅವರು ನಾರಾಯಣಸ್ವಾಮಿ ಇದ್ದಾರೆ, ಮತ್ತೆ ಅಯ್ಯಪ್ಪನವರು ಇದ್ದಾರೆ, ಮತ್ತೆ ರೆಡ್ಡಪ್ಪನವರು ಇದ್ದಾರೆ. ಇವೆಲ್ಲ ನಿಮ್ಮನ್ನ ಹೆಚ್ಚಿನ ಮತಗಳಿಂದ ಸಪೋರ್ಟ್ ಕೊಟ್ಟು, ಒಕ್ಕಲಿಗರ ಸಪೋರ್ಟ್ ಕೊಟ್ಟು ನಿಮ್ಮನ್ನು ಗೆಲ್ಸ್ಕೊಂಡು ಬರ್ತಾ ಇದ್ರು. ಇವತ್ತಿನ ಅವರನ್ನ ಈ ರೀತಿ ಹೀನಾಯವಾಗಿ ಅವರ ರಕ್ತ ಒಕ್ಕಲಿಗರು ಮಾತಾಡ್ತಾ ಇದ್ದಾರೆ. ಅದು ತುಂಬಾ ಖಂಡನೀಯ ವಿಷಯ. ಈ ಹಿಂದೆ ಮಾನ್ಯ ವಿಧಾನಸಭಾಧ್ಯಕ್ಷರು ಇವಾಗ ಸದಸ್ಯರಾದಂಥ ಶ್ರೀನಿವಾಸ ವೆಂಕಟೇಶ್ವರ ಅವರು ಎರಡು ಮೂರು ಸಾವಿರ ಸೋತಿದ್ದಾರೆ. ಆದರೂ ಅವರೆಂದೂ ಯಾವುದೋ ಒಂದು ಸಮುದಾಯ ಬಗ್ಗೆ ಮಾತಾಡಿದ್ರು, ಕೆಟ್ಟದಾಗಿ ಕೀಳಾಗಿ ಮಾತಾಡಿದ್ರು. ಇವತ್ತು ನೀವು ನೋಡಿದ್ರೆ ಈ ರೀತಿ ಸಮುದಾಯ ಬಗ್ಗೆ ಮಾತಾಡ್ತಾ ಇದ್ದೀರಾ. ಇದೇ ಒಕ್ಕಲತನದಿಂದ ಎಷ್ಟು ನೀವು ಇದು ಮಾಡ್ಕೊಂಡಿದ್ದೀರ ಎಲ್ರಿಗೂ ಗೊತ್ತಿರೋ ವಿಷಯ.
The Preethi C B S E school, Thimmasandra, Chintamani. ನಮ್ಮ ಶಾಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ pre school, L K G, U K G, grade one to grade ten C B S E ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ.
ನಮ್ಮಲ್ಲಿ I I T, J double E, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ರಮೇಶ್ ಕುಮಾರ್ ಸಾಹೇಬರು ಏನು ಎರಡು ದಿನ ಹಿಂದೆ ಅವರೇನೊಂದು ಹೇಳಿಕೆ ಕೊಟ್ಟಿದ್ದಾರೆ, ಏನೊಂದು ಹೇಳಿಕೆ ಕೊಟ್ಟಿದ್ದಾರೆ, ಈ ಹೇಳಿಕೆಯನ್ನ ನಾವು ಸಮುದಾಯದ ಪ್ರಮುಖರಾಗಿ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಯಾಕೆಂತಂದ್ರೆ ನಾನು ಆ ಏನು ಮೂವತ್ನಾಲ್ಕು ನಿಮಿಷಗಳ ತಮ್ಮ ವಿಡಿಯೋ ಇದೆ, ಅದನ್ನ ನಾನು ಪೂರ್ಣವಾಗಿ ನೋಡಿದಾಗ ನಮ್ಗೆ ಅನಿಸ್ತು, ಎಲ್ಲೋ ಒಂದು ರೀತಿ ತಾವು ಸೋಲಿನ ಹತಾಶೆಯಲ್ಲಿ ಇವತ್ತು ರಾಜ್ಯ ಸರ್ಕಾರ ಇದೆ, ಆ ರಾಜ್ಯ ಸರ್ಕಾರದಲ್ಲಿ ನಾವು ತಮ್ಮ ಪ್ರಮುಖವಾದಂಥ ಖಾತೆ ನಿರ್ವಹಣೆ ಮಾಡ್ಬೋದಾಗಿತ್ತು, ಪ್ರಮುಖ ಮಂತ್ರಿ ಆಗ್ಬೋದಾಗಿತ್ತು, ಆದ್ರೆ ನಾನು ಈ ಸರಿ ಸೋತಿದ್ದೀನಿ ಅನ್ನೋಂಥದ್ದು ಆ ಹತಾಶೆ ಎದ್ದು ಕಾಣಿಸ್ತಾ ಇತ್ತು. ಹತಾಶೆ ಎದ್ದು ಕಾಣಿಸೋದ್ರ ತ ಸರ್ವೇ ಸಾಮಾನ್ಯ ತಮ್ಮ ಒಂದು ನೋವನ್ನ ತಾವು ತೋರ್ಪಡಿಸ್ಕೊಂಡಿದ್ದೀರಿ. ಆದ್ರೆ ಆ ನೋವು ತೋರ್ಪಡಿಸ್ಕೊಳ್ಳೋ ಉದ್ದೇಶ ಅದು ಈ ವೇದಿಕೆ ಆಗ್ಬಾರ್ದಾಗಿತ್ತು, ಅಲ್ಲಿ ನಮ್ಮ ಸಮುದಾಯದ ಪದ ಬಳಕೆ ಆಗ್ಬಾರ್ದಾಗಿತ್ತು. ನಮ್ಮ ಏನು ಒಕ್ಕಲತನದ ಸಮುದಾಯದ ಪದ ಇದೆ, ಆ ಪದ ಬಳಕೆ ಆಗ್ಬಾರ್ದಾಗಿತ್ತು. ಅನೇಕ ವಿಚಾರಗಳು ಅದರಲ್ಲಿ ಒಂದೊಂದಾಗಿ ವಿಚಾರ ನಾವು ಮಾತಾಡ್ಬೇಕಂತ ಹೊರಟಾಗ ತಾವು ಹೇಳ್ತಾ ಇದ್ರಿ ಏನೋ ತಾವು ಅನ್ಯಾಯವಾಗಿ ಸೋತ್ರಿ ಅಂತ. ಪ್ರತಿಯೊಂದು ಸರಿ ನಾವು ನೋಡಿದಾಗ ಶ್ರೀನಿವಾಸಪುರದ ಇತಿಹಾಸ ಕಳೆದ ಐವತ್ತು ವರ್ಷಗಳಿಂದ ನಾವು ಶ್ರೀನಿವಾಸಪುರ ಇತಿಹಾಸ ತೆಗೆದ್ರೆ ಒಂದು ಸರಿ ರಮೇಶ್ ಕುಮಾರ್ ಸಾಹೇಬರು, ಇನ್ನೊಂದು ಕಡೆ ವೆಂಕಟಶಿವಾರೆಡ್ಡಿ ಸಾಹೇಬರು, ಯಾರೋ ಒಬ್ಬೊಬ್ರು ಆದ್ಮೇಲೆ ಒಬ್ರು ನಡ್ತಾ ಇದ್ರು. ಆದ್ರೆ ಅದೇ ಶ್ರೀನಿವಾಸಪುರ ಜನತೆ ನಿಮಗೆ ಕಂಟಿನ್ಯೂಸ್ ಆಗಿ ಎರಡು ಬಾರಿ ನಿಮ್ಮನ್ನ ಆಯ್ಕೆ ಮಾಡಿರುವಂತ ಜನನು ಅದೇ ಶ್ರೀನಿವಾಸಪುರ ಜನ ಅನ್ನುವಂಥದ್ದನ್ನ ರಮೇಶ್ ಕುಮಾರ್ ಸಾಹೇಬರು ಮರಿಬಾರದು. ಆದ್ರೆ ತಾವೊಬ್ಬ ಬುದ್ಧಿವಂತರು, ಪ್ರಬೋಧರು, ಮತ್ತೆ ತಮ್ಮ ವಿಚಾರವಂತರು ಅನ್ನುವಂಥದ್ದು ನಾವು ರಾಜಕೀಯ ರಹಿತವಾಗಿ ತಮ್ಮ ಕೆಲವು ವಿಚಾರಗಳನ್ನ ನಾವು ಒಪ್ತಾ ಇದ್ವಿ. ಯಾಕಂತಂದ್ರೆ ತಮಗೆ ವಿಚಾರ ಇದೆ, ತಾವೊಬ್ಬರು ಬುದ್ಧಿವಂತರು ಅನ್ನೋ ಕಾರಣ. ಆದ್ರೆ ತಮ್ಮಿಂದ ನಾವು ಈ ರೀತಿಯಾದಂಥ ಹೇಳಿಕೆ ನಿರೀಕ್ಷೆ ಮಾಡಿರ್ಲಿಲ್ಲ. ಹಲವಾರು ಬಾರಿ ಏನು ಐವತ್ತು ವರ್ಷಗಳ ತಮ್ಮ ರಾಜಕೀಯ ಇತಿಹಾಸದಲ್ಲಿ ಬೇರೆ ಸಮುದಾಯಗಳ ಪಾತ್ರ ಎಷ್ಟಿದೆಯೋ ಒಕ್ಕಲಿಗ ಸಮುದಾಯದ ಪಾತ್ರನೂ ತಮ್ಮ ಗೆಲುವು ಸೋಲು ನಲುವಿನಲ್ಲಿ ಒಕ್ಕಲಿಗ ಸಮುದಾಯದ ಪಾತ್ರ ಇದೆ. ಆದ್ರೆ ಈ ಒಂದು ಸೋಲನ್ನ ತಾವು ಅರಗಿಸಿಕೊಳ್ಳಕ್ಕಾಗದೆ ಯಾರೋ ಒಂದೆರಡು ಮೂರು ವ್ಯಕ್ತಿಗಳು ತಮಗೆ ನಾನು ತಮಗೆ ಗೊತ್ತಿದೆ ಯಾರು ಆ ಮೂರು ವ್ಯಕ್ತಿಗಳು ಅಂತ, ಮೂರ್ನಾಲ್ಕು ವ್ಯಕ್ತಿಗಳು ತಮ್ಗೆ ಯಾರು ನೋವು ಕೊಟ್ಟಿದ್ದಾರೆ, ತಮ್ಗೆ ಯಾರು ಬೆನ್ನಿಗೆ ಚೂರಿ ಹಾಕಿದ್ದಾರೆ ಅನ್ನೋಂಥದ್ದು. ಆ ಬೆನ್ನಿಗೆ ಹಾಕಿ ಚೂರಿ ಹಾಕಿದಂತ ವ್ಯಕ್ತಿಗಳನ್ನ ಬೆಳೆಸಿದವರು ಸಹ ತಾವೇ ಅಂತ ಕೆಟ್ಟ ವ್ಯಕ್ತಿಗಳನ್ನ ಬೆಳೆಸಿದವರು ತಾವೇ ಅಂತ ನಮಗ್ ಗೊತ್ತಿದೆ. ಬೆಳೆಸಿ ತಾವೇನ್ ಮಾಡಿದಿರಿ, ಅವರಿಂದ ನೀವು ಸೋಲನ್ನು ಅನುಭವಿಸಿರೋದ್ರಿಂದಾಗಿ ಸಮುದಾಯದ ಪದವನ್ನು ತಾವು ಉಪಯೋಗಿಸಬಾರ್ದಾಗಿತ್ತು. ಮತ್ತೆ ತಾವು ಈಗ ಹೇಳ್ತಾ ಬಂದ್ರೆ ನೀರು ಎಲ್ಲಿದೆ ಅಂತ ಕೇಳಿದ್ರಿ, ಆದ್ರೆ ನೀರನ್ನ ತಾವು ಕೇಳ್ತಾ ಇದ್ದೀರಿ. ಇವತ್ತಿನ ರಾಜಕೀಯ ಪರಿಸ್ಥಿತಿಯಲ್ಲಿ ಸೋತಂತ ವ್ಯಕ್ತಿ ಯಾರಾದ್ರೂ ಇದ್ರೆ, ಅವ್ರದೇ ಸರ್ಕಾರ ಇದ್ರೆ ಅವರು ಒಂದು ಎಂ ಎಲ್ ಎ ಇದ್ದಾಗೆ. ಆದ್ರೆ ತಾವು ಮುಖ್ಯಮಂತ್ರಿಗಳ ಹತ್ರ ಮಾತಾಡಿ ಮೂರನೇ ಹಂತದ ಶುದ್ಧೀಕರಣವನ್ನಾದ್ರೂ ಮಾಡಿ ಅದಕ್ಕೆ ನೀರಾವರಿ ವ್ಯವಸ್ಥೆ ಕೊಡುವಂತ ವ್ಯವಸ್ಥೆ ಮಾಡ್ಬೋದು. ತಮ್ಗೆ ಆ ಶಕ್ತಿ ಇದೆ. ತಾವು ತಮಗೆ ಪಕ್ಷವನ್ನು ಮೀರಿ ಎಲ್ಲಾ ಪಕ್ಷಗಳಲ್ಲಿ ತಮ್ಮ ಒಡನಾಟ ಇದೆ. ಮತ್ತೆ ತಮಗೆ ಯಾವ ಯಾವ ರೀತಿ ಪ್ರಭಾವ ಇದೆ ಅಂತಂತಂದ್ರೆ ಇವತ್ತು ನೇರವಾಗಿ ತಾವು ಮುಖ್ಯಮಂತ್ರಿಗಳು ಸಹ ಕರೆ ಮಾಡಿ ಮಾಡ್ಬೋದು. ಆದ್ರೆ ತಾವು ದಯವಿಟ್ಟು ಏನನ್ನ ಈ ರೀತಿ ಪದವನ್ನ ಬಳಕೆ ಮಾಡಿದಿರಿ, ಆ ಒಕ್ಕಲಿಗ ಸಮುದಾಯವನ್ನ ಪದವನ್ನ ಬಳಕೆ ಮಾಡಿರುವಂತದನ್ನ ನಾವು ಯಾವುದೇ ರೀತಿ ನಾವು ಒಕ್ಕಲಿಗ ಸಮುದಾಯ ಸಂಸ್ಕೃತವಾದಂತ ಸಮುದಾಯದ ನಾವು ಶಾಂತಿ ಪ್ರಿಯರು. ಆದ್ರೆ ತಾವು ಬಳಸಿರೋದು ನಮ್ಮ ಸಮುದಾಯಕ್ಕೆ ನೋವಾಗಿದೆ. ದಯಮಾಡಿ ತಾವು ಒಂದು ಕ್ಷಮಾಪಣೆಯನ್ನ ಕೇಳಬೇಕು, ಈ ಸಮುದಾಯಕ್ಕೆ ಒಂದು ಸಂತೃಪ್ತಿಯನ್ನ ಕೊಡಬೇಕು ಅನ್ನುವಂಥದ್ದನ್ನ ನಾವು ಕೇಳ್ತಾ ಇದೀವಿ. ಮತ್ತೆ ತಮ್ಮ ಭಾಷಣದ ಅದೇ ಮುಂದೆ ಹೋಗ್ತಾ ತಾವ್ ಹೇಳ್ತೀರಿ, ಅದರಲ್ಲಿ ತಮ್ಮ ಅಂತರಾಳದ ಮಾತುಗಳನ್ನ ಹೇಳ್ತೀರಿ. ಇನ್ನು ಕೆಲವು ಈ ದೇಶದ ಪ್ರಧಾನಮಂತ್ರಿ, ಈ ದೇಶದ ಪ್ರಧಾನಮಂತ್ರಿ ಅನ್ನೋದನ್ನೇ ಮರೆತು ನೀವು ಅವರನ್ನ ನೀವು ಶಕುನಿ ಅಂತ ವರ್ಣಿಸ್ತೀರಿ, ಶನಿ ಅಂತ ವರ್ಣಿಸ್ತೀರಿ, ಶಕುನಿ ಅಂತ ವರ್ಣಿಸ್ತೀರಿ. ಈ ಪದಗಳು ತಮ್ಮಂತ ಅವರಿಗೆ ಶೋಭೆ ತರುವಂತದ್ದಲ್ಲ. ನಾವು ರಮೇಶ್ ಕುಮಾರ್ ಅಂತಂದ್ರೆ ಬಹಳ ಸುಸಂಸ್ಕೃತರು, ಬುದ್ಧಿವಂತರು, ಮತ್ತೆ ಹಿರಿಯ ಮುತ್ಸದಿಗಳು ಅಂತ ಅನ್ನೋಂಥದ್ದು ತಮ್ಮಿಂದ ನಾವು ನಿರೀಕ್ಷೆ ಮಾಡಿದಂತ ಪದಗಳಲ್ಲ. ಮತ್ತೆ ತಾವು ದೇವೇಗೌಡರ ಗರಡಿಯಲ್ಲೂ ಸಹ ಕೆಲವು ವರ್ಷಗಳು ಬೆಳೆದಿದ್ರಿ, ತಮ್ಮ ನೆರಳು ದೇವೇಗೌಡರ ಗರಡಿಯಲ್ಲಿ ಬೆಳೆದಿದ್ದಂತ ಗುರುತುಗಳಿದೆ. ಆದ್ರೆ ಆ ದೇವೇಗೌಡರನ್ನು ವ್ಯಂಗ್ಯ ಮಾಡುವಂತ ಪರಿಸ್ಥಿತಿ ತಾವು ನೋಡ್ತಾ ಇದ್ರೆ ಎಲ್ಲೋ ಒಂದು ರೀತಿ ಈ ಸೋಲು ನಿಮ್ಮನ್ನ ಮಾನಸಿಕವಾಗಿ ತಮ್ಮನ್ನ ಬಹಳಷ್ಟು ದೂರ ತಮ್ಮನ್ನ ತೆಗೆದುಕೊಂಡೋಗಿ ಈ ಒಂದು ಹತಾಶೆಯ ನುಡಿಗಳನ್ನು ತಾವು ನುಡಿತಾ ಇದ್ದೀರಿ ಅನ್ನುವಂಥದ್ದನ್ನ ಈಗ ಇದಾಗಿದೆ. ದಯಮಾಡಿ ತಾವು, ನಾವೇನು ಆಗ್ರಹ ಅಲ್ಲ ಅದು, ನಾವು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಇವತ್ತು ನಮ್ಮ ಸಮುದಾಯ ಏನ್ ನಿಮ್ಗೆ ನಲವತ್ತೈವತ್ತು ವರ್ಷಗಳ ನಿಮ್ ಹಿಂದೆ ಇದೆ, ಯಾರೋ ಬೆರಳೆಣಿಕೆ ಜನ ನಿಮಗೆ ಮೋಸ ಮಾಡಿರ್ಬೋದು, ಇಲ್ಲ ಮೋಸ ಮಾಡಿರೋಂಥ ಡೈರೆಕ್ಟ್ ಆಗಿ ಅವ್ರ ಹೆಸರಿಡಿದು ತಾವು ಮಾಡಿ, ತಮಗ್ ಮೋಸ ಮಾಡಿರೋನು ಮುಂದಿನ ಚುನಾವಣೆ ತಾವೇನೋ ಅವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ತೆಗೆದುಕೊಳ್ಳಿ. ಆದ್ರೆ ಆ ಸಮುದಾಯದ ಪದವನ್ನ ತಾವು ಬಳಸಿರೋದ್ರಿಂದ ದಯಮಾಡಿ ನಾವ್ ಹೇಳ್ತಾ ಇದೀವಿ, ಇದು ವಿನಂತಿ ಆದ್ರೂ ಅನ್ಕೊಳ್ಳಿ, ಆಗ್ರಹ ಆದ್ರೂ ಅನ್ಕೊಳ್ಳಿ, ಆ ಪದಕ್ಕೆ ತಾವು ಕ್ಷಮೆ ಯಾಚಿಸ್ಲೇಬೇಕು. ಕ್ಷಮೆ ಯಾಚನೆ ಮಾಡದೇ ಇದ್ರೆ ನಾವು ಮುಂದಿನ ದಿನಗಳಲ್ಲಿ ಸಮಾಜ ನಿಮ್ಮನ್ನ ಇದನ್ನ ನೋಡ್ತಾನೆ ಇರುತ್ತೆ, ತಮಗೆ ಬೆಂಬಲಿಸ್ಬೇಕಾ ತಮ್ಮನ್ನ ಬೆಂಬಲಿಸಬಾರ್ದಾ ಎನ್ನುವಂಥದ್ದನ್ನ ಈ ಸಮುದಾಯ ಆಗ ಆಗಿಂದಾಗೆ ಪರಿಶೀಲಿಸ್ತಾ ಇದೆ ಅಂತ ಹೇಳ್ತಾ, ಮುಂದೆ ಇದೇ ರೀತಿ ಯಾಕೆ ಅಂತಂದಾಗ ಮುಂದಿನ ದಿನಗಳಲ್ಲೂ ಸಹ ತಾವು ಹೇಳಿದಿರಿ, ಎಲ್ಲೋ ಒಂದು ರೀತಿ ಬೇರೆ ಬೇರೆಯವರು ಮಾತಾಡೋದಕ್ಕೆ ಅವಕಾಶ ಸಿಗುತ್ತೆ. ಅದರಿಂದಾಗಿ ದಯಮಾಡಿ ಈ ಸಮುದಾಯಕ್ಕೆ ತಾವು ಕ್ಷಮೆಯನ್ನ ಕೇಳಬೇಕು. ಕ್ಷಮೆಯನ್ನ ಕೇಳಿ ತಾವು ಏನು ಪದ ಆಡಿದಿರಿ, ಆ ಒಕ್ಕಲಿಗ ಸಮುದಾಯದ ಪದ ಉಪಯೋಗಿಸಬಾರ್ದಾಗಿ. ತಮಗೆ ಯಾರು ಅನ್ಯಾಯ ಮಾಡಿದ್ದಾರೆ, ಅನ್ಯಾಯ ಮಾಡಿದಂಥವ್ರನ್ನ ತಾವು ರಾಜಕೀಯವಾಗಿ ಅವ್ರನ್ನ ಯಾವ ರೀತಿ ಕ್ರಮ ತೆಗೆದುಕೊಳ್ಬೇಕ ತೆಗೆದುಕೊಳ್ಬೇಕು ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನ.
ರಮೇಶ್ ಕುಮಾರ್ ಸಾಹೇಬರು ಎರಡು ದಿವಸದ ಹಿಂದೆ ರೈತರ ಬಗ್ಗೆ, ಒಕ್ಕಲಿಗರ ಬಗ್ಗೆ ಹೀನಾಯವಾಗಿ ಮಾತಾಡಿದ್ದಾರೆ. ಆದ್ರೂ ಸಹ ಈ ಒಂದು ಮಾತು ಅವರಿಗೆ ಸರಿಯಿಲ್ಲ. ಯಾಕಂದ್ರೆ ಇಡೀ ಭಾರತ ದೇಶದಲ್ಲಿ ರೈತರ ಬ- ಬಗ್ಗೆ ಕಾಳಜಿ ಇರುವ ಮಹಾನ್ ನಾಯಕ ಅಂದ್ರೆ ದೇವೇಗೌಡರು. ದೇವೇಗೌಡರು ಈ ಜನಾಂಗ ಹೆಂಗೆ ಬೆಳಿಬೇಕು, ಯಾವ ಜನಾಂಗದ ಬಗ್ಗೆ ಯಾವುದು ಮಾತು ಹೇಳಿದ್ರೆ ಮಾತಾಡ ಜನ ಜನರಿಗೆ ಏನು ಕಷ್ಟಗಳಿದೆ ಅದಕ್ಕೆಲ್ಲ ಸ್ಪಂದನೆ ಮಾಡ್ಕೊಂಡು ಬರ್ತಾ ಇದ್ದಾರೆ ದೇವೇಗೌಡರು. ಅಂತದ್ರಲ್ಲಿ ನಿಮ್ಗೆ ಸತತವಾಗಿ ನಿಮ್ಮನ್ನು ಗೆಲ್ಲಿಸಿ ಆಯ್ಕೆ ಆಯ್ಕೆ ಮಾಡ್ಕೊಂಡು ಬಂದಿರತಕ್ಕಂತ ಶ್ರೀನಿವಾಸಪುರ ತಾಲೂಕಿನ ಎಲ್ಲಾ ಒಕ್ಕಲಿಗರಿಗೆ ಒಂದು ಛೀಮಾರಿ ಹಾಕುವ ತನಕ ನೀವು ಮಾತಾಡಿದ್ದೀರಿ. ಇಡೀ ಜಿಲ್ಲೆಯಲ್ಲಿ ನೀವು ಮಾತಾಡಿರುವ ಮಾತುಗಳಿಗೆ ಇಡೀ ಒಕ್ಕಲಿಗ ಸಮುದಾಯ ರಾಜ್ಯದಲ್ಲಿ ಇರ್ಬೋದು, ಇಡೀ ಜಿಲ್ಲೆಯಲ್ಲಿ ಇರ್ಬೋದು, ಇದರ ಬಗ್ಗೆ ನೀವೊಬ್ಬ ಸಭಾಪತಿಗಳಾಗಿ ಎರಡು ಎರಡು ಸಲ ಸಭಾಪತಿಗಳಾಗಿದ್ದೀರಿ.
ಇಡೀ ರಾಜ್ಯ ರಾಜ್ಯದಲ್ಲಿ.
ಇದು ನಿಮ್ಗೆ ಗೌರವ ಇಲ್ಲ. ಈ ಗೌರವದ ಅದಕ್ಕೆ ಧಕ್ಕೆ ಆಗಿದೆ. ನೀವು ಸೋತೋಗ್ಬಿಟ್ಟು ಏನೇನೋ ಮಾತಾಡ್ಬಿಟ್ಟು ಜನರಿಗೆ ಒಂದು ರೈತರ ಬಗ್ಗೆ ಕಾಳಜಿಲ್ಲದೆ ಮಾತಾಡಿದ್ದೀರಿ. ಇದು ನಿಮ್ಗೆ ಶೋಭೆ ತರುವ ಮಾತಲ್ಲ. ಇದರ ಬಗ್ಗೆ ನಾವು ನೀವು ಕ್ಷಮೆ ಕೇಳದೇ ಇದ್ದೀರಿ. ಇಡೀ ಜಿಲ್ಲೆಯಲ್ಲೆಲ್ಲ, ರಾಜ್ಯದಲ್ಲಿ ಇದು ಒಂದು ಪ್ರತಿಭಟನೆ ಮಾಡುವ ಒಂದು ಕಾರ್ಯಕ್ರಮಕ್ಕೆ ನಾವು ಮುಂದಾಗ್ತೀವಿ. ಯಾಕಂದ್ರೆ ನಮ್ಮ ಕುಲಬಾಂಧವರಿಗೆ ಒಂದು ಅವಮಾನ ಮಾಡ್ದಂಗೆ ನೀವು ಮಾತಾಡಿದ್ದೀರಿ. ನೀವು ಯಾರಾದ್ರೂ ನಿಮ್ಗೆ ಮೋಸ ಮಾಡಿದ್ರೆ ನಿಮ್ ಮನೆಗೆ ಕರೆಸ್ಕೊಂಡು ಅವರಿಗೆ ನೀವು ಪಾಠ ಕಲಿಸೋ ಒಂದು ವ್ಯವಸ್ಥೆ ಮಾಡಬೇಕು. ಆದ್ರೂ ಸಹ ಕುಲಬಾಂಧವರನ್ನು ಒಂದು ಬಜಾರಲ್ಲಿ ಮಾತಾಡುವ ನೀವು ಪರಿಸ್ಥಿತಿಗೆ ನೀವು ಹೋಗ್ಬಾರ್ದು. ಇದು ನಿಮಗೆ ಶೋಭೆ ತರುವ ಒಂದು ಮಾತುಗಳಲ್ಲ ಅಂತ ಹೇಳಿ ನಾನು ಈ ಸಭೆಯ ಮುಖಾಂತರ ಮುಕ್ತಾಯ ಮಾಡ್ತಾ ಇದ್ದೇನೆ.